ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸ್ವರ್ಣಗೌರಿ ಹಬ್ಬದ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಕೆಲವೊಬ್ಬರು ಕಮೆಂಟ್ ಹಾಕಿದ್ರಿ ಗೌರಿಯನ್ನು ಮತ್ತು ಯಾವತ್ತು ವಿಸರ್ಜನೆ ಮಾಡಬೇಕು ಹಾಗೆ ಅಂತ. ಅದಕ್ಕೋಸ್ಕರ ಇವತ್ತು ಗೌರಿ ವಿಸರ್ಜನೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಗೌರಿಗೆ ಮಡಿಲಕ್ಕಿಯನ್ನು ತುಂಬುವ ಬಗ್ಗೆಯೂ ಇವತ್ತು ತಿಳಿಸ್ಕೊಡ್ತೀನಂತೆ. ಕೆಲವರು ಇವತ್ತೇ ಮಡ್ಲಕ್ಕಿಯನ್ನು ಸಂಜೆ ತುಂಬ್ತಾರೆ, ತುಂಬಬೋದು, ಏನೂ ತಪ್ಪಿಲ್ಲ. ಅದರಲ್ಲೂ ಶುಕ್ರವಾರ ಇದೆ, ತುಂಬ ಒಳ್ಳೆಯ ದಿವಸ. ಸಂಜೆ ದೀಪವನ್ನು ಹಚ್ಚಿಬಿಟ್ಟು ಗೌರಿಯ ಮುಂದೆ ಅರಿಶಿನ ಕುಂಕುಮವನ್ನು ಏರಿಸಿ ಒಂದೆರಡು ಬಿಡಿ ಹೂವನ್ನು ಏರಿಸ್ಬಿಟ್ಟು ಗೌರಿಗೆ ನೀವು ಗೌರಿಗೆ ಮಡ್ಲಕ್ಕಿಯನ್ನು ತುಂಬಬೋದು. ಒಂದು ತಟ್ಟೆಯನ್ನು ಗೌರಿಯ ಮುಂದೆ ಇಟ್ಬಿಟ್ಟು ಅದರಲ್ಲಿ ನೀವು ಅಕ್ಕಿ, ಅಡಿಕೆ, ದಕ್ಷಿಣೆ ಸಮೇತ ಉಡಿಯನ್ನು ತುಂಬಬೋದು. ಕೆಲವರು ಬ್ಲೌಸ್ ಪೀಸು ಎಲ್ಲವನ್ನು ಇಡ್ತಾರೆ. ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಂಡು ಮಡ್ಲಕ್ಕಿ ತುಂಬೋದು ನಿಮಗೆಲ್ಲ ಗೊತ್ತಿದೆಯಲ್ಲ. ಅಕ್ಕಿ, ಅಡಿಕೆ, ಮುಖ್ಯವಾಗಿ ಅರಿಶಿನ ಬೇರು ಹಾಕ್ಕೊಂಡು ನೀವು ಗೌರಿಗೆ ಮಡ್ಲಕ್ಕಿಯನ್ನು ತುಂಬಿಸ್ಬೋದು. ಆಮೇಲೆ ಸ್ವರ್ಣಗೌರಿ ವ್ರತ ಕಥೆಯನ್ನು ಓದ್ಕೊಂಡು ಗೌರಿಗೆ ಆರತಿಯನ್ನು ಮಾಡಬೇಕು. ಯಾರ್ಯಾರು ಮರದ ಬಾಗಿಣವನ್ನು ಬೆಳಗ್ಗೆ ಕೊಡೋದಕ್ಕಾಗಿಲ್ವೋ ಸಂಜೆ ನೀವು ಕತೆ ಓದ್ಕೊಂಡು ಗೌರಿಗೆ ಆರತಿ ಮಾಡಿಬಿಟ್ಟು ಮುತ್ತೈದೆಗೆ ಮರದ ಬಾಗಿಣವನ್ನು ಕೊಡ್ಬೋದು. ಕೆಲವರು ನಾಳೆ ನಾವು ಗೌರಿಯ ವಿಸರ್ಜನೆ ಮಾಡೋವಾಗ ಮಡ್ಲಕ್ಕಿ ತುಂಬಿಸ್ತೀವಿ ಅಂತಲೂ ಹೇಳ್ತಾ ಇರ್ತಾರೆ, ಹಾಗೂ ಮಾಡ್ಕೋಬೋದು, ನಿಮ್ಮ ಅನುಕೂಲ. ಆಮೇಲೆ ಕೆಲವ್ರ ಮನೆಗಳಲ್ಲಿ ಹರಿತಾಳಿಕಾ ಗೌರಿ ಅಂತ ಇರುತ್ತೆ. ಇದ್ರ ಬಗ್ಗೆನೂ ತುಂಬ ಕಮೆಂಟ್ಸ್ ಬಂದಿತ್ತು ಸ್ನೇಹಿತರೆ. ನನಗೆ ಇದ್ರ ಬಗ್ಗೆ ವೀಡಿಯೋ ಮಾಡೋದಕ್ಕಾಗಿಲ್ಲ ಟೈಮು. ಹರಿತಾಳಿಕಾ ಗೌರಿ ಇರೋರು ಇವತ್ತು ಪೂರ್ಣ ಉಪವಾಸ ಇದ್ದು ನಿರಾಹಾರ ಮಾಡಿಬಿಟ್ಟು ಆಮೇಲೆ ಪೂಜೆಯನ್ನು ಮಾಡ್ತಾರೆ, ಗೌರಿಯ ಪೂಜೆಯನ್ನು. ಕೆಲವರು ಬೆಳಗ್ಗೆನೇ ಪೂಜೆ ಮಾಡ್ತಾರೆ, ಉಪವಾಸ ಇರ್ತಾರೆ. ಇನ್ನು ಕೆಲವರು ಸಂಜೆ ಪೂಜೆ ಮಾಡ್ತಾರೆ ಗೌರಿಗೆ. ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆ ಗೌರಿಯನ್ನು ಕೂಡಿಸ್ಕೊಂಡು, ಅಂದರೆ ಕಳಸದ ರೀತಿಯಲ್ಲಿಯೇ ತೆಂಗಿನಕಾಯಿ ಎಲ್ಲ ಇಟ್ಟು ಗೌರಿಯನ್ನು ಕೂಡಿಸ್ತಾರೆ. ಮುಖವಾಡವನ್ನು ಏನು ಇಡೋದಿಲ್ಲ. ಷೋಡಶೋಪಚಾರ ಪೂಜೆಯನ್ನು ಮಾಡ್ತಾರೆ ಗೌರಿಗೆ. ಆಮೇಲೆ ಬೆಳಗಿನ ಜಾವ, ನಾಳೆ ಗಣಪತಿ ಹಬ್ಬದ ದಿವಸ ಬೆಳಗ್ಗಿನ ಜಾವನೇ ಗೌರಿಯನ್ನು ವಿಸರ್ಜನೆಯನ್ನು ಮಾಡಿಬಿಡ್ತಾರೆ. ಅಂದರೆ ಉಪವಾಸನೇ, ಈ ಗೌರಿ ಉಪವಾಸ ಪೂಜೆಯನ್ನೇ ಮಾಡಬೇಕು. ಹರಿತಾಳಿಕಾ ಗೌರಿ ಇರೋರ ಮನೆಯಲ್ಲಿ ಈ ಥರ ಇರುತ್ತೆ. ಅವ್ರ ಮನೆಗಳಲ್ಲಿ ಸ್ವರ್ಣಗೌರಿ ಪೂಜೆ ಇರೋದಿಲ್ಲ. ಹರಿತಾಳಿಕಾ ಗೌರಿ ಯಾರ ಮನೇಲಿ ಪದ್ಧತಿ ಇದೆಯೋ ಅವ್ರ ಮನೇಲಿ ಸ್ವರ್ಣಗೌರಿ ಪೂಜೆ ಇರೋದಿಲ್ಲ. ಹಾಗಾಗಿ ಅದು ಅವರವರ ಮನೆ ಪದ್ಧತಿ ಪ್ರಕಾರ ಅವರು ಮಾಡ್ಕೊತಾ ಇರ್ತಾರೆ. ಹೀಗೆ ಹರಿತಾಳಿಕಾ ಗೌರಿ ಪೂಜೆ ಮಾಡ್ತಾರೆ. ಹಾಲು ಇದಿಷ್ಟು. ಮತ್ತು ಈಗ ಗೌರಿಯನ್ನು ಯಾವತ್ತು ನಾವು ವಿಸರ್ಜನೆ ಮಾಡ್ಬೋದು ಅಂತಂದರೆ, ಈ ವರ್ಷ ಈಗ ಕೆಲವೊಬ್ಬರು ನಾಳೆ ದಿವಸನೇ ವಿಸರ್ಜನೆ ಮಾಡ್ತಾರೆ, ಒಂದೂವರೆ ದಿವಸ ಅಂತ ಲೆಕ್ಕ ತಗೊಂಡು. ಗಣಪತಿಗೆ ಒಂದು ದಿವಸ ಆದ್ರೂ ತಾಯಿಯ ಲೆಕ್ಕವನ್ನು ತಗೊತಾರೆ, ಗೌರಿಯ ಲೆಕ್ಕವನ್ನೇ ತಗೊಳ್ಳೋದು. ಮೊದಲನೇ ಪೂಜೆ ತಾಯಿಗಾಗಿರುತ್ತೆ, ಆದ ಕಾರಣ ಗೌರಿ ಲೆಕ್ಕವನ್ನೇ ತಗೊಂಡು ನಾಳೆ ಸಂಜೆ ಆರು ಗಂಟೆ ಆರೂವರೆ ಹೊತ್ತಲ್ಲಿ ವಿಸರ್ಜನೆಯನ್ನು ಮಾಡ್ಕೋಬೋದು. ಒಂದು ಸ್ವಲ್ಪ ಅವಲಕ್ಕಿಯನ್ನು ಮಜ್ಜಿಗೆಯಲ್ಲಿ ಕಲಸ್ಬಿಟ್ಟು ನೈವೇದ್ಯ ಮಾಡಿಬಿಟ್ಟು ಮಡ್ಲಕ್ಕಿ ತುಂಬಿಸಿ ಕೆಲವೊಬ್ಬರು ವಿಸರ್ಜನೆ ಮಾಡ್ತಾರೆ, ಕೆಲವೊಬ್ಬರು ಇವತ್ತೇ ಮಡ್ಲಕ್ಕಿಯನ್ನು ತುಂಬಿಸಿ ಆರತಿ ಮಾಡಿಬಿಟ್ಟಿರ್ತಾರೆ. ನಾಳೆ ಗಣಪತಿ ಪೂಜೆಯನ್ನು ಮಾಡಿದ್ಮೇಲೆ ನೀವು ಪುನಃ ಪೂಜೆ ಅಂತ ಮಾಡ್ಕೋಬೇಕು. ಗೌರಿಗೆ ಮತ್ತು ಗಣಪತಿಗೆ ಇಬ್ರಿಗೂ ಪೂಜೆ ಎಲ್ಲ, ನೈವೇದ್ಯ, ಆರತಿ, ಮಂಗಳಾರತಿ ಎಲ್ಲ ಆದಮೇಲೆ ಪುನಃ ಪೂಜೆ ಅಂತ ಮಾಡ್ಕೊಂಡ್ಬಿಟ್ರೆ, ನೀವು ಕದಲ್ಸ್ಕೊಂಡ್ಬಿಟ್ರೆ ನೀವು ಸಂಜೆ ನಿಧಾನಕ್ಕೆ ಗೌರಿಯನ್ನು ಕಳಿಸ್ಕೋಬೋದು. ಹೀಗೆ ಕೆಲವರು ಮನೆಗಳ ಪದ್ಧತಿಯ ಪ್ರಕಾರ ಇದನ್ನು ಮಾಡಬೇಕಾಗುತ್ತೆ. ಕೆಲವರು ಮೂರು ದಿವಸ ಕೂಡಿಸ್ತಾರೆ, ಕೆಲವರು ಕೆಲವೊಬ್ಬರು ಐದು ದಿವಸ ಕೂಡಿಸ್ತಾರೆ, ಏಳು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ, ಆ ಥರ ಅವರವ್ರ ಮನೆ ಪದ್ಧತಿಗಳಿಗೆ ಅನುಸಾರವಾಗಿ ಗೌರಿ ಗಣೇಶನನ್ನು ಕೂಡಿಸ್ತಾರೆ. ಇನ್ನು ಗೌರಿ ಗಣೇಶನನ್ನು ಎಷ್ಟು ದಿವಸ ನೀವು ಮನೆಯಲ್ಲಿ ಕೂಡಿಸ್ಕೊತೀರೋ ಅಷ್ಟೂ ದಿವಸನೂ ಗೌರಿ ಗಣೇಶನಿಗೆ ಪೂಜೆ ಆಗಬೇಕು. ನೈವೇದ್ಯ, ಆರತಿ, ಮಂಗಳಾರತಿಗಳನ್ನು ತಪ್ಪದೇ ಮಾಡಲೇಬೇಕು ಸ್ನೇಹಿತರೆ. ಹಾಗಾಗಿ ನಿಮ್ಮ ನಿಮ್ಮ ಅನುಕೂಲಕ್ಕೆ ನೋಡಿಕೊಂಡು ನೀವು ವಿಸರ್ಜನೆಯನ್ನು ಮಾಡಿಕೊಳ್ಳ್ರಿ. ನಾನು ಹೇಳೋ ಪ್ರಕಾರ ಅಂತಂದರೆ ನಾಳೆ ದಿವಸ ಗೌರಿ ಮತ್ತು ಗಣೇಶನನ್ನು ವಿಸರ್ಜನೆಯನ್ನು ಮಾಡ್ಕೋಬೋದು. ನಾಳೆ ಸಂಜೆ ಆರು ಆರೂವರೆ ಹೊತ್ತಿಗೆ ನೀವು ವಿಸರ್ಜನೆಯನ್ನು ಮಾಡ್ಕೋಬೋದು. ಪುನಃ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತಲೂ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಇನ್ನು ಇವತ್ತು ಶುಕ್ರವಾರ ಆಗಿದೆ, ಆರನೇ ತಾರೀಕು. ಗೌರಿಯನ್ನು ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ ಒಂದು, ಮತ್ತು ತಾಯಿಯನ್ನು ಕರೆದುಕೊಂಡು ಹೋಗಲಿಕ್ಕೆ ಮಗ ಬರ್ತಾನೆ ಆದ ಕಾರಣ ಇನ್ನು ಗಣಪತಿ ಬಂದಿರಲ್ಲ, ನಾಳೆ ಪೂಜೆ, ಅದಕ್ಕೋಸ್ಕರ ಗೌರಿಯನ್ನು ಕಳಿಸೋದಕ್ಕೆ ಬರೋದಿಲ್ಲ. ಇನ್ನು ಏಳನೇ ದಿನ ಗುರುವಾರ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸಂಜೆ ಆರು ಗಂಟೆಗೆ ನೀವು ಆರು ಗಂಟೆ ನಂತರ ಗೌರಿಯನ್ನು ವಿಸರ್ಜನೆಯನ್ನು ಮಾಡ್ಕೋಬೋದು. ಮೂರನೇ ದಿನ ಸೆಪ್ಟೆಂಬರ್ ಎಂಟು ಸಂಜೆ ಷಷ್ಠಿ ತಿಥಿ ಇರೋದರಿಂದ ಮತ್ತು ಐದನೇ ದಿನ ಸೆಪ್ಟೆಂಬರ್ ಹತ್ತು ಮಂಗಳವಾರ ಆದ್ದರಿಂದ ಗೌರಿಯನ್ನು ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಆದ ಕಾರಣ ನೀವು ನಾಳೆಯ ದಿವಸ ಸಂಜೆ ಗೌರಿ ಗಣೇಶನನ್ನು ವಿಸರ್ಜನೆಯನ್ನು ಮಾಡ್ಕೋಬೋದು. ಹೇಗೆ ನಾವು ವಿಸರ್ಜನೆ ಮಾಡಬೇಕು ಅಂತಂದರೆ, ಬೆಳಗ್ಗೆ ಹೇಳಿದ್ನಲ್ಲ, ಪುನಃ ಪೂಜೆ ಎಲ್ಲ ಮಾಡಿಕೊಂಡು ಗೌರಿ ಗಣೇಶನನ್ನು ಕದಲ್ಸ್ಕೊಳ್ರಿ, ದೀಪಗಳನ್ನು ಹಚ್ಚಿಡ್ರಿ. ಸಂಜೆ ಮತ್ತು ದೀಪ ಎಲ್ಲ ಧೂಪ ದೀಪ ಎಲ್ಲ ಮಾಡಿಬಿಟ್ಟು ಅವಲಕ್ಕಿ ಮಜ್ಜಿಗೆ ಎಲ್ಲ ಕಲಸ್ಬಿಟ್ಟು ನೈವೇದ್ಯ ಮಾಡಿಬಿಟ್ಟು ನೀವು ಗೌರಿಯನ್ನು ಕಳಿಸೋವಾಗ ಒಂದು ಚಿಕ್ಕ ಚಿಕ್ಕ ಪೇಪರಲ್ಲಿ ಅರಿಶಿನ ಕುಂಕುಮವನ್ನು ಕಟ್ಟಬೇಕು. ಆಮೇಲೆ ಒಂದು ಸ್ವಲ್ಪ ಅಕ್ಕಿ, ಒಂದು ಸ್ವಲ್ಪ ತೊಗರಿಬೇಳೆ ಕಟ್ಟಬೇಕು. ಇದಿಷ್ಟನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಗೌರಿಯನ್ನು ಅದೇ ತಟ್ಟೆಯಲ್ಲಿ ಇಟ್ಕೊಂಡು ನೀವು ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಗೌರಿಯನ್ನು ಹಾಗೆ ನಾವು ಬರೀ ಕೈಯಲ್ಲಿ ಕಳಿಸ್ಬಾರ್ದು. ಅದಕ್ಕೋಸ್ಕರ ನಾವು ಮನೆಯ ಹೆಣ್ಣು ಹುಡುಗರನ್ನು ಯಾವತ್ತೂ ಬರೀ ಕೈಯಿಂದ ಕಳಿಸೋದಿಲ್ಲ ತವ್ರ ಮನೆಯಿಂದ. ಅದಕ್ಕೋಸ್ಕರ ಅರಿಶಿನ ಕುಂಕುಮವನ್ನು ಕಟ್ಟಿ ಮಡ್ಲಕ್ಕಿಯನ್ನು ಜೊತೆಗೆ ಕೊಟ್ಟು ಗೌರಿಯನ್ನು ಕಳಿಸ್ಬೇಕು. ನೀವು ಮನೆಯಲ್ಲಿ ವಿಸರ್ಜನೆ ಮಾಡೋದಾದರೆ ಹೇಳಿದ್ನಲ್ಲ, ಒಂದು ಶುದ್ಧವಾದ ನೀರನ್ನು ತುಂಬಿಟ್ಕೊಂಡಿರ್ರಿ ಒಂದು ಕಡೆ. ಗೌರಿ ಗಣೇಶನನ್ನು ತಗೊಂಡು ಮನೆಯಿಂದ ಹೊರಗಡೆ ಹೋಗಿ ಗಂಟೆ ಜಾಗಂಟೆಗಳನ್ನ ಬಾರಿಸ್ಕೊತ ಮಂತ್ರಗಳನ್ನು ಹೇಳ್ತಾ ಗೌರಿಯನ್ನು ಕರ್ಕೊಂಡು ಗಣೇಶನನ್ನು ಕರ್ಕೊಂಡು ಅರಿಶಿನ ಕುಂಕುಮದ್ದು ತೊಗೊಂಡು ಇದಿಷ್ಟನ್ನು ಇಟ್ಕೊಂಡು ಗೆಜ್ಜೆ ವಸ್ತ್ರ ಹೂವು ಅದನ್ನೆಲ್ಲ ನೀವು ಅದರೊಳಗೆ ಹಾಕ್ತೀನಿ ಅಂದರೆ ಹಾಕ್ಕೋಬೋದು ನೀರಲ್ಲೇ. ಒಂದು ಸ್ವಲ್ಪ ಗೆಜ್ಜೆ ವಸ್ತ್ರ, ನೀವು ಹದಿನಾರು ಎಳೆ ಗೆಜ್ಜೆ ವಸ್ತ್ರ ಇರಿಸಿರ್ತೀರಲ್ವ, ಅದರಲ್ಲೇ ಒಂದು ತುಂಡು ಗೆಜ್ಜೆ ವಸ್ತ್ರ ತೊಗೊಂಡು ನೀವು ನಿಮ್ಮ ಮಾಂಗಲ್ಯಕ್ಕೆ, ಅಂದರೆ ಮಾಂಗಲ್ಯ ಸರ ಇರುತ್ತಲ್ಲ, ಅಲ್ಲಿ ನೀವು ಒಂದು ಗಂಟನ್ನು ಹಾಕ್ಕೋಬೇಕು. ವಸ್ತ್ರವನ್ನು ತೆಕ್ಕೊಂಡು ಗೌರಿಯ ಮೇಲಿರೋ ಗೆಜ್ಜೆ ವಸ್ತ್ರವನ್ನು ಒಂದು ತುಂಡು ತೆಕ್ಕೊಂಡು ನೀವು ನಿಮ್ಮ ಮಾಂಗಲ್ಯ ಸರಕ್ಕೆ ಗಂಟನ್ನು ಹಾಕ್ಕೋಬೇಕು. ಇಷ್ಟು ಮಾಡ್ಕೊಂಡಾದಮೇಲೆ ಗೌರಿಯನ್ನು ತಗೊಂಡು ಹೊರಗಡೆ ಕರ್ಕೊಂಡು ಹೋದ್ಮೇಲೆ ಗಣಪತಿಯನ್ನು ಮತ್ತೆ ಮೂರು ಬಾರಿ ಪ್ರದಕ್ಷಿಣೆ ಮಾಡಿ ಮನೆಯ ದ್ವಾರವನ್ನು ತೋರಿಸಿ ವರ್ಷೇ ವರ್ಷ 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 ಮನೆಗೆ ಬಂದು ಪೂಜೆಯನ್ನು ಸ್ವೀಕಾರ ಮಾಡು ತಂದೆ ಅಂತ ಬೇಡಿಕೊಂಡು ಘಂಟಾನಾದವನ್ನು ಮಾಡ್ತಾ ನೀವು ಕರ್ಕೊಂಡು ಹೋಗಿ ಮೊದಲಿಗೆ ನೀರಿನಲ್ಲಿ ಅರಿಶಿನ ಕುಂಕುಮವನ್ನು ಹಾಕಬೇಕು, ಮಂತ್ರಾಕ್ಷತೆ ಕಾಳನ್ನು ಹಾಕಬೇಕು. ಮೊದಲಿಗೆ ಗೌರಿಯನ್ನು ವಿಸರ್ಜನೆ ಮಾಡಬೇಕು. ನೀವು ಮರ ಮರಳಿಟ್ಕೊಂಡಿದ್ರೆ ಮರಳನ್ನು ಹಾಕ್ಬೋದು, ಇಲ್ಲ ತುಳಸಿ ಗಿಡದಲ್ಲೂ ಮರಳನ್ನು ಹಾಕ್ಬೋದು, ನಿಮ್ಮ ಅನುಕೂಲ. ಆಮೇಲೆ ಅದರಲ್ಲಿ ನೀವು ಗೌರಿಯ ಸಮೇತ ಮಡ್ಲಕ್ಕಿ ಎಲ್ಲವನ್ನು ಅದರೊಳಗೆ ಬಿಟ್ಬಿಡಬೇಕು. ಅರಿಶಿನ ಕುಂಕುಮ ಚೀಟಿ ಎಲ್ಲವನ್ನು ಅದರೊಳಗೆ ಹಾಕಿಬಿಟ್ಟು ಆಮೇಲೆ ಗಣಪತಿಯನ್ನು ಹಾಕಬೇಕು. ಮೂರು ಬಾರಿ ಗಣೇಶನನ್ನು ಅದ್ದಿ ಅದ್ದಿ ತೆಗೆದುಬಿಟ್ಟು ಕೊನೆಗೆ ಮೂರನೇ ಬಾರಿ ಒಳಗಡೆ ಬಿಟ್ಬಿಡಬೇಕು. ಆಮೇಲೆ ಒಂದು ಯಾವುದಾದ್ರೂ ಒಂದು ತಟ್ಟೆಯನ್ನು ಮುಚ್ಚಿಬಿಡಬೇಕು. ಇದು ಚೆನ್ನಾಗಿ ಕರಗಿದ ಮೇಲೆ, ಗಣಪತಿ ಎಲ್ಲ ನೀಟಾಗಿ ಕರಗಿದ ಮೇಲೆ ನೀವು ಗಿಡಕ್ಕೆ ನೀರನ್ನು ಹಾಕೋಬೋದು. ಈ ಥರ ನೀವು ಗಣಪತಿ ವಿಸರ್ಜನೆಯನ್ನು ಮಾಡ್ಕೋಬೇಕು. ಇನ್ನು ಗೌರಿಯ ಪುನಃ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತಂದರೆ, ಅರಿಶಿನ ಕುಂಕುಮವನ್ನು ಏರಿಸಿ ಒಂದೆರಡು ಬಿಡಿ ಹೂವನ್ನು ಏರಿಸ್ಬಿಟ್ಟು ಗೌರಿಗೆ, ಆಮೇಲೆ ಮಂತ್ರಾಕ್ಷತೆಗಳನ್ನು ಹಾಕ್ತಾ ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ನೃತಂ ದರ್ಶಯಾಮಿ, ಗೀತಂ ಶ್ರಾವಯಾಮಿ, ವಾದ್ಯಂ ಶ್ರಾವಯಾಮಿ, ಆಂದೋಳನಂ ಸಮರ್ಪಯಾಮಿ, ಅಶ್ವಾರೋಹಣಂ ಸಮರ್ಪಯಾಮಿ, ಗಜಾರೋಹಣಂ ಸಮರ್ಪಯಾಮಿ, ರಥಾರೋಹಣಂ ಸಮರ್ಪಯಾಮಿ, ಸಮಸ್ತ ರಾಜೋಪಚಾರ ಭಕ್ತ್ಯೋಪಚಾರಂ ಷೋಡಶೋಪಚಾರಂ ಪೂಜಾಂ ಸಮರ್ಪಯಾಮಿ ಅಂತ ಹೇಳಿ ಮಂತ್ರಾಕ್ಷತೆ ಕಾಳನ್ನು ಹಾಕಬೇಕು. ಆಮೇಲೆ ಸಮರ್ಪಣಂ ಅಂತ ಹೇಳಿಬಿಟ್ಟು ಅಂಗೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ನೀರನ್ನು ಬಿಡಬೇಕು. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ ತಪಃ ಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮುಚ್ಚತಾಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಪೂಜಿತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಅನೇನ ಮಯಾ ಆಚರಿತೇನ ಶ್ರೀ ಸ್ವರ್ಣಗೌರಿ ವ್ರತ ಪೂಜಾಫಲ ಪೂರ್ಣ ಸಾದ್ಗುಣ್ಯ ಸಿದ್ಧ್ಯರ್ಥಂ ಮದ್ಯ ತಂತ್ರ ಮಂತ್ರ ಸ್ವರವರ್ಣ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಂತ್ರಜಪಂ ಕರಿಷ್ಯೆ ಅಂತ ಹೇಳಿಬಿಟ್ಟು ನಾವು ಪೂಜೆಯ ಮಧ್ಯದಲ್ಲಿ ಏನಾದರೂ ಲೋಪದೋಷಗಳನ್ನು ಮಾಡಿದರೆ ಅದನ್ನು ಕ್ಷಮೆ ಮಾಡು ತಾಯಿ ಅಂತ ಹೇಳಿ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಹೇಳಿ ಮೂರು ಬಾರಿ ಹೇಳಬೇಕು. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಮೂರು ಬಾರಿ ಮಂತ್ರಜಪವನ್ನು ಮಾಡಿಬಿಟ್ಟು ತತ್ಸತ್ ಪರಮೇಶ್ವರಾರ್ಪಣಮಸ್ತು ಅಂತ ಹೇಳಿಬಿಟ್ಟು ಅಕ್ಷತೆ ನೀರನ್ನು ಒಂದು ತಟ್ಟೆಯಲ್ಲಿ ಬಿಟ್ಬಿಡಬೇಕು. ಆಮೇಲೆ ಕಳಸವನ್ನು ವಿಸರ್ಜನೆಯನ್ನು ಮಾಡಬೇಕು. ಶುಕ್ರವಾರ ಮಂಗಳವಾರಗಳಲ್ಲಿ ಕಳಸ ವಿಸರ್ಜನೆಯನ್ನು ಮಾಡಬಾರ್ದು. ಇನ್ನು ನಾವು ಕಳಸ ವಿಸರ್ಜನೆಯನ್ನು ಮಾಡುವ ದಿವಸ ಯಜ್ಞೇನ ಯಜ್ಞಮಯತಂತು ದೇವಾಹ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇಹನಾಕಂ ಮಹಿಮಾನಸಂ ಚಂತೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಹ ಅಂತ ಹೇಳಿಬಿಟ್ಟು ಕಳಸವನ್ನು ಬಲಭಾಗಕ್ಕೆ ತಿರುಗಿಸ್ಬಿಟ್ಟು ಕದಲಿಸಿ ನೀವು ಗೌರಿಯನ್ನು ವಿಸರ್ಜನೆಯನ್ನು ಮಾಡ್ಕೋಬೋದು. ಇದಿಷ್ಟು ಗೌರಿ ವಿಸರ್ಜನಾ ಮಂತ್ರ ಮತ್ತು ಪುನಃ ಪೂಜೆದು ಹೇಳ್ಕೊಟ್ಟಿದ್ದೀನಿ. ಇದೇ ಥರನೇ ನೀವು ಗೌರಿಯ ಪುನಃ ಪೂಜೆಯನ್ನು ಮಾಡಿಕೊಂಡು ವಿಸರ್ಜನೆಯನ್ನು ಮಾಡ್ಬೋದು. ಇನ್ನು ಗಣಪತಿಯ ಪುನಃ ಪೂಜೆನೂ ಇದೇ ಥರನೇ ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ ಅಂತ ಹೇಳಿ ಮಂತ್ರಾಕ್ಷತೆ ಕಾಳನ್ನು ಹಾಕಿ ಗಣಪತಿಯ ಸಮಸ್ತ ರಾಜೋಪಚಾರ ಪೂಜೆಯನ್ನು ಮಾಡಬೇಕು. ಆಮೇಲೆ ಗರಿಕೆ ಅಕ್ಷತೆ ನೀರನ್ನು ಕೈಯಲ್ಲಿ ಹಿಡ್ಕೊಂಡು ಸಮರ್ಪಣಾ ಮಂತ್ರವನ್ನು ಹೇಳಿದ್ನಲ್ಲ, ಅದೇ ಥರ ಯಸ್ಯ ಸ್ಮೃತ್ಯಾಚ ನಮೋಕ್ತ್ಯ ತಪಃ ಅಂತ ಹೇಳಿದ್ನಲ್ಲ, ಪೂಜಾ ಕ್ರಿಯಾದಿಶು ಅದನ್ನು ಹೇಳಿಬಿಟ್ಟು ಕೊನೆಗೆ ಅನೇನ ಷೋಡಶೋಪಚಾರ ಪೂಜಾ ಸಹಿತ ಕಲ್ಪೋಕ್ತ ಪೂಜಾ ಶ್ರೀ ವರಸಿದ್ಧಿ ವಿನಾಯಕ ಸುಪ್ರೀತ ಸುಪ್ರ ಸುಪ್ರಸನ್ನ ವರದೋ ಭವತು ಅಂತ ಹೇಳಿಬಿಟ್ಟು ಗರಿಕೆ ಅಕ್ಷತೆ ನೀರನ್ನು ಗಣಪತಿಯ ಬಲಗೈಗೆ ಬಿಡಬೇಕು. ಬಲಗೈ ಇರುತ್ತಲ್ಲ, ಗಣಪತಿಯ ಬಲಗೈ ಮೇಲೆ ಬಿಡಬೇಕು. ಹೀಗೆ ವರಸಿದ್ಧಿ ವಿನಾಯಕನ ಕಲ್ಪೋಕ್ತವಾಗಿ ಪೂಜೆಯನ್ನು ಪುನಃ ಪೂಜೆಯನ್ನು ಮಾಡ್ಕೊಂಡಾದಮೇಲೆ ಗಣಪತಿ ವಿಸರ್ಜನೆ ಮಂತ್ರನೂ ಅದೇ ಸೇಮ್ ಅದೇ ಥರನೇ ಮಾಡಬೇಕು. ಯಜ್ಞೇನ ಯಜ್ಞಮಯ ತಂತು ದೇವಾಹ ಅಂತ ಹೇಳ್ಕೊಂಡು ಗಣಪತಿಯ ವಿಸರ್ಜನೆಯನ್ನು ಮಾಡಬೇಕು. ಬಲಭಾಗಕ್ಕೆ ತಿರುಗಿಸಿ ಕದಲಿಸ್ಬಿಟ್ಟು ವಿಸರ್ಜನೆಯನ್ನು ಮಾಡಬೇಕು. ಆಮೇಲೆ ಗಣಪತಿಯನ್ನು ಕ್ಷಮೆಯನ್ನು ಕೇಳಬೇಕು. ಅಪರಾಧ ಸಹಸ್ರಾಣಿ ಕ್ಷೀಯಂತೆ ಅಹನಿರ್ಶಮ್ಯ ತಾನಿ ಸರ್ವಾಣಿ ರೂಪಾಣಿ ಕ್ಷಮಸ್ವಮ್ಮೆ ಪುರುಷೋತ್ತಮ ಅಂತ ಹೇಳಿ ಅಕ್ಷತೆ ನೀರನ್ನು ಬಿಟ್ಟು ಭಗವಂತನಲ್ಲಿ ಕ್ಷಮೆಯನ್ನು ಮಾಡಿ ನಮ್ಮ ತಪ್ಪುಗಳನ್ನು ಕ್ಷಮೆಯನ್ನು ಮಾಡುವಂತ ಕೇಳಿಕೊಂಡು ನಾವು ಗಣಪತಿಯ ವಿಸರ್ಜನೆಯನ್ನು ಮಾಡಬೇಕು. ಹೀಗೆ ಗಣಪತಿ ಗೌರಿಯ ಪುನಃ ಪೂಜೆಯನ್ನು ಮಾಡೋದು ಮತ್ತು ಗಣಪತಿ ವಿಸರ್ಜನೆ ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಿಮ್ಮ ಮನೆಯ ಪದ್ಧತಿಯ ಪ್ರಕಾರ ಗಣಪತಿ ವಿಸರ್ಜನೆಯನ್ನು ಮಾಡ್ಕೋಬೋದು. ನಾಳೆ ಚೆನ್ನಾಗಿದೆ, ನಾಳೆಯ ದಿವಸನೂ ವಿಸರ್ಜನೆಯನ್ನು ಮಾಡ್ಕೋಬೋದು ಸಂಜೆ ಹೊತ್ತಲ್ಲಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.